Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬದನೆಕಾಯಿಯಿಂದ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ಬನ್ನಿ ಮಾಡೋಣ. ಎಣ್ಣೆ ಸ್ವಲ್ಪ, ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ, ಕಡಲೆ ಬೀಜ, ಕಡಲೆ ಬೀಜ ಕೆಂಪಗಾಗಬೇಕು. ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಮತ್ತು ನೋಡಿ ಇದು ಬದನೆಕಾಯಿ, ವಾಂಗಿಬಾತ್ ಬದನೆಕಾಯಿ ನಾನು ತೊಳ್ಕೊಂಡು ಸಣ್ಣಗೆ ಹಚ್ಕೊಂಡಿದ್ದೀನಿ. ಒಂದು 1/4 kg ತೊಗೊಂಡಿದ್ದೀನಿ. ಮತ್ತು ಇದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಖಾರ ಬದನೆಕಾಯಿಗೆ ಹಿಡಿಬೇಕಲ್ಲ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಇದೆಲ್ಲ ಸ್ವಲ್ಪ ಹಾಕಬೇಕು. ಮತ್ತು ಟೊಮಟ ಎರಡು ಸಣ್ಣಗೆ ಹಚ್ಕೊಂಡಿರೋ ಟೊಮಟ, ನೋಡಿ ಆಗಿದೆ. ಈಗ ನೋಡಿ ಈ ಥರ ಬದನೆಕಾಯಿ ಬೆಂದರೆ ಸಾಕು. ಮತ್ತು ನೋಡಿ ವಾಂಗಿಬಾತ್ ಪೌಡ್ರ್ ನಾನು 2 ಪ್ಯಾಕೆಟ್ ತೊಗೊಂಡಿದ್ದೀನಿ ಅಂಗಡಿದ್ದು.
ಮತ್ತು ಇದು ಕೆಂಪು ಮೆಣಸಿನ್ಕಾಯಿ, ಅಂದರೆ ಬಾಡಿಗೆ ಮೆಣಸಿನ್ಕಾಯಿ ಅಂತದಲ್ಲ, ಅದೊಂದು 4 ಹಾಕ್ಕೊಂಡು ಪುಡಿ ಮಾಡ್ಕೊಂಡಿರೋದು. ಇದು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಹುಣಸೆಹಣ್ಣು, ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಇಸ್ಕೊಂಡಿರೋದು ಹುಳಿ. ಹಾಗೆ ಸ್ವಲ್ಪ ಕಾಯಿಲಿ ಹುಳಿ ಹಾಕಿದ್ದೀರಲ್ವ, ಒಂದು 5 ನಿಮಿಷ ಆದರೆ ಇದು ರೆಡಿ ಆದಂಗೆ. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಆಗಿದೆ ಈಗ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ಕೆ thank you. Bye bye.